ಗೊರವನಹಳ್ಳಿ ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಸಂಭ್ರಮದಿಂದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೆದಿದೆ. ಅಜ್ಞಾನದ ಕತ್ತಲೆಯನ್ನ ಅಳಿಸಿ ಜ್ಞಾನದ ಜ್ಯೋತಿಯನ್ನ ಬೆಳಗುವುದೇ ಕಾರ್ತಿಕ ಮಾಸದ ದೀಪೋತ್ಸವ. ಶ್ರೀಗಳಿಂದ ಭಕ್ತರಿಗೆ ಆಶೀರ್ವಚನ ಕೂಡ ಸಿಕ್ಕಿದೆ. ಕ್ಷೇತ್ರದ ಇಬ್ಬರು ಶ್ರೀಗಳಿಂದ ಶ್ರೀ ಮಹಾಲಕ್ಷ್ಮಿ ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಬೆಳಗಿನಿಂದ ಸಂಜೆಯವರೆಗೆ ವಿಶೇಷ ಪ್ರಸಾದದ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಕೊರಟಗೆರೆಯ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮಿ ಹಾಗೂ ಹನುಮಂತನಾಥ ಸ್ವಾಮೀಜಿ. ಪ್ರತಿ ವರ್ಷದಂತೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ತಾಯಿ ಸನ್ನಿಧಾನಕ್ಕೆ ಆರತಿಯನ್ನ ಹೊತ್ತು ಗ್ರಾಮದ ಮಹಿಳೆಯರು ತಂದಿದ್ದಾರೆ. ದೀಪೋತ್ಸವ ಕಾರ್ಯಕ್ರಮದಲ್ಲಿ ಲಕ್ಷ ದೀಪಗಳನ್ನ ಭಕ್ತಾದಿಗಳು ಹಚ್ಚಿದ್ದಾರೆ. ಶ್ರೀ ಮಹಾಲಕ್ಷ್ಮಿ ಸನ್ನಿಧಾನವು ವಿವಿಧ ಹೂಗಳಿಂದ ಅಲಂಕೃತಗೊಂಡಿದ್ದು, ಶ್ರೀ ಮಹಾಲಕ್ಷ್ಮಿ ತಾಯಿಯ ಅಲಂಕಾರವನ್ನ ಕಂಡು ಭಕ್ತಾದಿಗಳು ಕಣ್ತುಂಬಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರು, ಸದಸ್ಯರುಗಳು, ಅರ್ಚಕರು ಹಾಗೂ ಸಹಸ್ರಾರು ಭಕ್ತಾದಿಗಳು ಹಾಜರಿದ್ದರು.
ಶಾರದೆ ಆ. ಶಂಕರ ಸನ್.
ಬನ್ನಿ, ದರ್ಶನ ಮಾಡೋದು ಬನ್ನಿ ಅಮ್ಮ, ಬೇರೆ ಅವಕಾಶ ಮಾಡ್ಕೊಡಿ. ಬರ್ತಾರೆ, ಹೋಗಿ ಮುಂದೆ ಹೋಗಿ. ಬನ್ನಿ ಅಮ್ಮ. ಬರ್ತಾರೆ, ಮುಂದೆ ಬನ್ನಿ. ಬನ್ನಿ ಮುಂದೆ.
ನಲ್ಲಿ ಪ್ರಸಿದ್ಧವಾಗಿರುವಂಥ ಗೊರವನಹಳ್ಳಿ ಮಹಾಲಕ್ಷ್ಮಿ ತಾಯಿಯ ಸನ್ನಿಧಾನದಲ್ಲಿ ವಿಶ್ವಾವಸು ನಾಮ ಸಂವತ್ಸರದ ಕಾರ್ತೀಕ ಮಾಸದ ಶುಭ ಶುಕ್ರವಾರದಂದು ಇವತ್ತು ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದರ ಒಂದು ಸಾನ್ನಿಧ್ಯವನ್ನು ನಮ್ಮ ಎಲೆರಾಂಪುರದ ಪರಮಪೂಜ್ಯ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರು ವಹಿಸಿದ್ದು, ಅಧ್ಯಕ್ಷತೆಯನ್ನು ಗೊರವನಹಳ್ಳಿ ಮಹಾಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರಾಗಿರುವಂಥ ವಾಸುದೇವರು ಮತ್ತು ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಗೊರವನಹಳ್ಳಿ ಮಹಾಲಕ್ಷ್ಮಿ ತಾಯಿಯ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಬಹಳ ಸಂಭ್ರಮದಿಂದ, ಸಡಗರದಿಂದ, ಎಲ್ಲ ಭಕ್ತರ ಸಹಕಾರದೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ನೆರವೇರ್ತಾ ಇದೆ. ಪ್ರತಿ ವರ್ಷದ ವಾರ್ಷಿಕ ಒಂದು ಪದ್ಧತಿಯಂತೆ ನಾಡಿನ ನಾನಾ ಭಾಗಗಳಿಂದ ಆಗಮಿಸಿರುವಂಥ ಭಕ್ತರು ಬಹಳ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಕಾರ್ತೀಕ ಮಾಸದ ದೀಪೋತ್ಸವ ಕಾರ್ಯಕ್ರಮವನ್ನು ಆಚರಿಸ್ತಾ ಬರ್ತಾ ಇದ್ದಾರೆ. ದೇವರ ಸನ್ನಿಧಾನದಲ್ಲಿ ದೇವರ ಮುಂದೆ ನಾವು ಹಚ್ಚುವಂಥ ದೀಪವು ನಮ್ಮೆಲ್ಲರಿಗೂ ಸಹಿತ ಬಾಳಿಗೆ ಬೆಳಕನ್ನು ಕೊಡಬೇಕು, ನಮ್ಮ ಅಜ್ಞಾನ ಅನ್ನುವಂಥದ್ದು ದೂರವಾಗಿ ಜ್ಞಾನದಿಂದ ನಮ್ಮ ಬದುಕು ಹಸನಾಗಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿ ನಾವೆಲ್ಲರೂ ದೇವರ ಮುಂದೆ ದೀಪೋತ್ಸವದ ಆಚರಿಸುವಂಥ ಪದ್ಧತಿಯನ್ನು ನೋಡ್ಕೊಂಡು ಬರ್ತಾ ಇದ್ದೀವಿ.
ಯಾವ ಭಕ್ತನೂ ದೇವರ ಮುಂದೆ ದೀಪವನ್ನು ಹಚ್ಚುವ ಮುಖಾಂತರವಾಗಿ ನನ್ನ ಮನದಲ್ಲಿರುವಂಥ ಅಜ್ಞಾನ ದೂರವಾಗಬೇಕು, ಬೆಳಕು ಅನ್ನುವಂಥದ್ದು ಜ್ಞಾನದ ಸಂಕೇತವಾಗಿ ನನಗೆ ಮೂಡಿ ನಾನು ನಡೆಸುವಂಥ ದಿನನಿತ್ಯವೂ ಸಹಿತ ನನ್ನಿಂದ ಯಾವುದೇ ತಪ್ಪುಗಳಾಗಬಾರದು, ಯಾವುದೇ ಮೋಸ ವಂಚನೆಗಳಾಗಬಾರದು, ನನ್ನಿಂದ ಕೆಟ್ಟ ಕೆಲಸಗಳಾಗಬಾರದು, ನನ್ನಿಂದ ಒಳಿತೇ ಆಗಬೇಕು ಅನ್ನುವಂಥ ಭಾವನೆ ಇಟ್ಟುಕೊಂಡು ದೇವರ ಮುಂದೆ ದೀಪವನ್ನು ಬೆಳಗಿಸಿದಾಗ ಆ ಭಕ್ತನ ಜೀವನದಲ್ಲಿ ಮನಸ್ಸಿನಲ್ಲಿ ಒಳ್ಳೆಯ ಸುಜ್ಞಾನ ಅನ್ನುವಂಥದ್ದು ಮೂಡುತ್ತೆ ಅನ್ನುವಂಥ ಒಂದು ಕಾರಣಕ್ಕಾಗಿ ನಮ್ಮ ಪೂರ್ವಕಾಲದಿಂದ ನಮ್ಮ ಋಷಿಮುನಿಗಳು ಒಂದು ತಿಂಗಳ ಕಾಲ, ಕಾರ್ತಿಕ ಮಾಸದ ಒಂದು ತಿಂಗಳ ಕಾಲ ದೀಪೋತ್ಸವವನ್ನು ಹಚ್ಚುವಂಥ ಒಂದು ಪರಂಪರೆಯನ್ನು ಬೆಳೆಸ್ತಾ ಬಂದರು. ಇವತ್ತು ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಭಾರತ ಅಷ್ಟೇ ಅಲ್ಲ, ಭಾರತದ ಈ ಧರ್ಮ ಪರಂಪರೆಯನ್ನು ಅನುಸರಿಸಿ ಜಗತ್ತಿನಾದ್ಯಂತ ಭಾರತವನ್ನು ಗೌರವಿಸುವಂಥ ಎಲ್ಲ ಸದ್ಭಕ್ತರು ಸಹಿತ ಇವತ್ತು ಸಹಿತ ಆಚರಣೆ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ನಮ್ಮ ಶ್ರೀಮಠಕ್ಕೆ ಒಬ್ಬ ಜರ್ಮನಿಯ ಮ್ಯಾಕ್ಸ್ ಅನ್ನುವಂಥ ಸದ್ಭಕ್ತ ಬಂದು ಕಾರ್ತಿಕ ದೀಪೋತ್ಸವ ಆಚರಣೆ ನೋಡಿ ತನ್ನ ದೇಶಕ್ಕೆ ಹೋಗಿ ಅಲ್ಲಿ ತನ್ನ ಒಂದು ದೀಪವನ್ನು ಹಚ್ಚಿ ನಾನು ಕಾರ್ತಿಕ ದೀಪೋತ್ಸವ ಹಚ್ಚಿದ್ದೇನೆ ಬುದ್ಧಿ ಅಂತ ಹೇಳಿ ಮೆಸೇಜನ್ನು ಕಳಿಸಿ ನೋಡಿದಾಗ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಬರೀ ನಮ್ಮ ಜನ ಅಷ್ಟೇ ಅಲ್ಲ, ವಿದೇಶಿಯರು ಸಹಿತ ಅತ್ಯಂತ ಪ್ರೀತಿಯಿಂದ ಸ್ವೀಕ ಸ್ವೀಕರಿಸ್ತಾ ಇದ್ದಾರೆ, ಆಚರಿಸ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಾಗುತ್ತೆ. ಹಾಗಾಗಿ ಸನಾತನವಾಗಿರುವಂಥ ಧರ್ಮ ಪರಂಪರೆ ಭಾರತೀಯರಾಗಿರುವುದರಿಂದ, ಈ ಸಂಸ್ಕೃತಿ ಅತ್ಯಂತ ಸನಾತನವಾಗಿರುವುದರಿಂದ ಸಂಸ್ಕೃತಿ ಅನ್ನುವಂಥದ್ದು ನಮ್ಮೆಲ್ಲರನ್ನ ಬದುಕಿಸುತ್ತೆ, ಸಂಸ್ಕಾರ ಕೊಡುತ್ತೆ ಅನ್ನುವಂಥದ್ದನ್ನು ಯಾರೂ ಸಹಿತ ಮರೆಯಬಾರದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ ಇವತ್ತು ಗುರುಲಕ್ಷ್ಮಿಯ ಗುರು ಗೊರವನಹಳ್ಳಿ ಮಹಾಲಕ್ಷ್ಮಿ ತಾಯಿಯ ಸನ್ನಿಧಾನ ನಡೀತಕ್ಕಂಥ ಲಕ್ಷ ದೀಪೋತ್ಸವ ತಾಯಿ ಎಲ್ಲ ಸದ್ಭಕ್ತರಿಗೆ ಸನ್ಮಂಗಲಗಳನ್ನು ಉಂಟು ಮಾಡಲಿ, ಎಲ್ಲ ಭಕ್ತರಲ್ಲಿ ಮನಸ್ಸಲ್ಲಿರ್ತಕ್ಕಂಥ ಕಲ್ಮಶಗಳು ದೂರವಾಗಲಿ, ಅವರಲ್ಲಿರ್ತಕ್ಕಂಥ ಅಜ್ಞಾನ ದೂರವಾಗಿ ಆ ತಾಯಿ ಆಶೀರ್ವಾದದಿಂದ ಒಳ್ಳೆಯ ಸುಜ್ಞಾನದ ಬೆಳಕು ಮೂಡಲಿ ಅಂತ ಹೇಳಿ ಮಹಾಲಕ್ಷ್ಮಿ ತಾಯಿಯ ಸನ್ನಿಧಾನದಲ್ಲಿ ನಾವು ಪ್ರಾರ್ಥಿಸಿಕೊಳ್ತೇವೆ.
ಪ್ರತಿ ವರ್ಷದಂತೆ ನಾವೆಲ್ಲರೂ ನೋಡಿದಾಗೆ ದಿನೇ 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 ರಾಜ್ಯದ ನಾಡಿನ ಮೂಲೆ ಮೂಲೆಯಿಂದನೂ ಕೂಡ ಶ್ರೀ ಕ್ಷೇತ್ರ ಗೊರವನಹಳ್ಳಿಯ ಮಹಾಲಕ್ಷ್ಮಿಯ ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ. ಇವತ್ತು ಬಹಳ ವಿಶೇಷ ಅಂತ ಹೇಳಿದ್ರೆ ದೀಪೋತ್ಸವ. ಬೆಳಗಿನಿಂದನೂ ಕೂಡ ಹೋಮ ಹವನಗಳು, ಉತ್ಸವಗಳು ಕೂಡ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಜರುಗಿದೆ. ಪೂಜ್ಯರು ಹೇಳಿದಾಗೆ ದೀಪ ತನ್ನನ್ನು ತಾನು ಸುಟ್ಟುಕೊಂಡು ಬೆಳಕನ್ನು ಕೊಡುವಾಗೆ ಮನುಷ್ಯ ಸ್ವಾರ್ಥವನ್ನು ಬಿಟ್ಟು ಪರೋಪಕಾರಾರ್ಥ ಮಿದಂ ಶರೀರಂ ಅನ್ನುವಾಗೆ ಸ್ವಾರ್ಥತೆಯನ್ನು ಬಿಟ್ಟು ಭಕ್ತಿಯ ದೈವಿಕ ಭಾವನೆಯಿಂದ ಬದುಕನ್ನು ಕಟ್ಕೊಳ್ಬೇಕಾಗ್ತದೆ. ನಾವೆಲ್ಲರೂ ಕಂಡಾಗೆ ಹಿಂದೇನು ಮಾತೆ ಕಮಲಮ್ಮನವರು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಹೇಗಿತ್ತು ಪುಣ್ಯಕ್ಷೇತ್ರ, ಇವಾಗ ಹೇಗಾಗಿದೆ ದಿನೇ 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 ಭಕ್ತರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾರೆ. ಬಹುಶಃ ಬರೀ ಪೂಜೆ ಪುನಸ್ಕಾರಕ್ಕೆ ಸೀಮಿತವಾಗದೆ ಶ್ರೀ ಕ್ಷೇತ್ರ ಗೊರವನಹಳ್ಳಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಅನೇಕ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಮೊನ್ನೆ ತಾನೇ ಔಟ್ಲೆಟ್ ಒಂದು ಆಸ್ಪತ್ರೆಯನ್ನು ಕೂಡ ಇಲ್ಲಿ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರವನ್ನು ಕೂಡ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಸುಮಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕೊಡುವಂಥದ್ದು, ಅವರಿಗೆ ಶಿಕ್ಷಣ ಕೊಡುವಂಥದ್ದು, ಮತ್ತು ಇಡೀ ನಮ್ಮ ಜಿಲ್ಲೆ ತಾಲೂಕಲ್ಲಿ ಯಾರೇ ಒಂದು ಕಾರ್ಯಕ್ರಮಗಳು, ಸಭೆ ಸಮಾರಂಭಗಳು ಮಾಡಿದ್ರು ಕೂಡ ಸಹಾಯಹಸ್ತವನ್ನು ಕೂಡ ಈ ಸಂಸ್ಥೆ ಮಾಡ್ತಾ ಬರ್ತದೆ. ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಬಿದ್ದಂಥವರ, ನೊಂದವರ, ಎಲ್ಲ ವರ್ಗದವರ ಕಷ್ಟವನ್ನು ಏರ್ಪಡಿಸುವಂಥ ತಾಯಿ ಮಹಾಲಕ್ಷ್ಮಿಯ ಕೃಪೆ ಎಲ್ಲ ವರ್ಗದವರ ಮೇಲಿರಲಿ ಅಂತೇಳಿ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿ ತುಂಬ ಹೃದಯದಿಂದ ಹಾರೈಸ್ತೇನೆ.
ನಮ್ಮ ಸ್ವಾಮೀಜಿಗಳನ್ನ ನಾವು ಆಹ್ವಾನಿಸಿದಾಗ ಅವರು ಬರ್ತೀನಿ ಅಂತೇಳಿ ಬಂದಿದ್ದಾರೆ. ಈಗ ಅವರು ಪೂಜೆ ಮಾಡಿ ಈಗ ಅವರ ಮುಖಾಂತರ ನಾವು ದೀಪ ಬೆಳಗಿಸುವ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಏ ಒಂದು ಭಕ್ತರು ಬರ್ತಾರೆ, ಅವರಿಗೆಲ್ಲ ಈ ಮಹಾಲಕ್ಷ್ಮಿ ತಾಯಿ ಅವರಿಗೆ ಒಳ್ಳೆಯ ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಜನ ನಂಬಿ ಬರುವಂಥ ಭಕ್ತರಿಗೆ ಸದಾಕಾಲ ಒಳ್ಳೇದು ಮಾಡಲಿ ಅಂತೇಳಿ ಇಲ್ಲಿ ಬಂದಿರೋ ಭಕ್ತರಿಗೆ ಏನು ವ್ಯವಸ್ಥೆ ಬೇಕು, ಊಟ ಆಗ್ಬೋದು, ಮತ್ತೊಂದು ಆಗ್ಬೋದು, ಎಲ್ಲ ನಾವು ಭಾಳ ಜಾಗೃತೆಯಿಂದ ಮುಂಜಾಗ್ರತಾ ಕ್ರಮವಾಗಿ ಎಲ್ಲವನ್ನು ರೆಡಿ ಮಾಡಿದ್ದೀವಿ. ಈ ಒಂದು ಇದಕ್ಕೆ ಬರುವಂಥ ಭಕ್ತರಿಗೆ ತಾಯಿ ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಈ ಮಾತು ಎರಡು ಮಾತನ್ನು ಮುಗಿಸ್ತೇನೆ.